ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಹೊಸಕೋಟೆಯ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಆದೇಶ ಪತ್ರಗಳನ್ನು ವಿತರಣೆ ಮಾಡಿದರು ಹೆಣ್ಣು ಕಾರ್ಯಕ್ರಮವನ್ನು ಸಹಕಾರ ಸಂಘಗಳ ಅಧ್ಯಕ್ಷರಾದ ಬಿ ವಿ ಸತೀಶ್ ಗೌಡ ಸರ್ಕಲ್ ಇನ್ಸ್ಪೆಕ್ಟರ್ ಅಶೋಕ್ ಆನಂದ್ ಇಒ ನಾರಾಯಣಸ್ವಾಮಿ ಸೇರಿದಂತೆ ಸಂಘಟನೆಗಳ ಮುಖಂಡ ಶ್ರೀಕಾಂತ್ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಆದೇಶ ಪತ್ರ ವಿತರಣೆ ಮಾಡಿದರು ಇನ್ನು ಧರ್ಮಸ್ಥಳ ಸಂಘದ ಜಿಲ್ಲಾ ನಿರ್ದೇಶಕರು ಮಾತನಾಡಿ ಈಗಾಗಲೇ ಹೊಸಕೋಟೆ ತಾಲೂಕಿನಾದ್ಯಂತ ಅರವತ್ತೇಳು ತಾಂತ್ರಿಕ ವಿದ್ಯಾರ್ಥಿಗಳಿಗೆ ನಾಲ್ಕು ಲಕ್ಷ ಅಂದಾಜು ಶಿಷ್ಯ ವೇತನ ಅಡಿ ತಿಂಗಳಿಗೆ ಒಂದು ಸಾವಿರದಂತೆ ಪ್ರೋತ್ಸಾಹ ಧನ ನೀಡಲಾಗುತ್ತಿದೆ ಈಗಾಗಲೇ ನೂರ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಶಿಷ್ಯ ವೇತನ ಮೂಲಕ ವಿದ್ಯಾಭ್ಯಾಸ ಮುಗಿಸಿ ಮುಂದಿನ ಹಂತದ ವಿದ್ಯಾಭ್ಯಾಸದಲ್ಲಿ ತೊಡಗಿದ್ದಾರೆ ಎಂದು ತಿಳಿಸಿದ್ದಾರೆ ಧರ್ಮಸ್ಥಳ ಸಂಘದ ವಲಯ ಅಧ್ಯಕ್ಷರಾದ ಕುಂಬಳಹಳ್ಳಿ ವೆಂಕಟೇಶ್ ಮಾತನಾಡಿ ಈ ಯೋಜನೆ ಅಡಿಯಲ್ಲಿ ಯಾರು ಸೌಲಭ್ಯ ಪಡೆದುಕೊಂಡಿದ್ದೀರಾ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ತಮ್ಮ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ಸಲಕರಣೆ ಪಡೆದುಕೊಳ್ಳಬೇಕು ವಿದ್ಯಾರ್ಥಿಗಳ ಪ್ರೋತ್ಸಾಹಕ್ಕೆ ಬೆಂಬಲ ಸೂಚಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಈ ಯೋಜನೆ ತುಂಬ ಅನುಕೂಲವಾಗಲಿದೆ ಎಂದು ತಿಳಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ಟಿ ಫೋರ್ ನ್ಯೂಸ್ ಹೊಸಕೋಟೆ ಾಯ ನಮ್ಮ ಪೂಜ್ಯರ ಮತ್ತು ಅಮ್ಮನವರ ಆಶ್ರಯವನ್ನು ಈ ಒಂದು ಸುಜ್ಞಾನ ನಿಧಿಯಲ್ಲಿ ಯಾರು ಪಡ್ಕೊಂಡು ಸುಜ್ಞಾನಿಧಿಯನ್ನು ಪಡ್ಕೊಂಡಿದ್ದೀರಾ ಎಲ್ಲ ಎಲ್ಲ ಒಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದನ್ನ ಸದುಪಯೋಗ ಪಡ್ಕೊಂಡು ಮುಂದುವರಬೇಕು ಅಂತ ನಮ್ಮ ಮಂಜುನಾಥ ಸ್ವಾಮಿಯನ್ನು ಸುಜ್ಞಾನ ನಿಧಿ ಏನ್ ಮಕ್ಕಳಿಗೆ ಸುಜ್ಞಾನಿಧಿ ಏನು ಉಪಯೋಗ ಇದರಿಂದ ಧ್ವಂಸ ಸಂಸ್ಥೆಯನ್ನ ಕೊಡ್ತಾ ಇದ್ದಾರ ಅದನ್ನ ಪ್ರತಿಯೊಬ್ಬ ಮಕ್ಕಳು ಉಪಯೋಗ ಪಟ್ಕೊಂಡು ಅದರಿಂದ ಒಳ್ಳೆ ವಿದ್ಯಾಭ್ಯಾಸ ಮುಂದುವರಿಸಿ ಒಳ್ಳೆ ಸಮಾಜಕ್ಕೆ ಒಳ್ಳೆ ಪ್ರತಿಭಟಿಯಾಗಿ ಬಂದು ಒಂದು ಒಳ್ಳೆ ಹೆಸರನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಬೇಕಾಗಿ ನಾವು ಅವರಲ್ಲಿ ಬೆಳೆಯ ಪರಮ ಪೂಜ್ಯ ಕಾವಲು ಹಾಗೂ ಮತ್ತಿಮತಿ ಅವರ ಶುಭಾಶಯವಾದಗಳು ಬೇಡಿಕೊಳ್ಳುತ್ತೆ ಇವತ್ತು ವಿಶೇಷವಾಗಿ ಮುಕ್ಕೋಟ ತಾಲೂಕಿನಲ್ಲಿ ಶಿಶು ವೇತನ ವಿತರಣಾ ಕಾರ್ಯಕ್ರಮ ಮತ್ತು ಇತರ ಅನುದಾನಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿದೆ ಸುಮಾರು ಅರವತ್ತೇಳು ವಿದ್ಯಾರ್ಥಿಗಳಿಗೆ ತಾಂತ್ರಿಕ ವಿಭಾಗದಲ್ಲಿ ಎಜುಕೇಶನ್ ಪಡೆಯುವ ವಿದ್ಯಾರ್ಥಿಗಳಿಗೆ ಸುಮಾರು ನಾವು ಸಿದ್ಧಾನಿಗೆ ಶಿಶುವೇತನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಈಗಾಗಲೇ ನಮ್ಮ ಹೊಸಕೋಟೆ ತಾಲೂಕಿನ ಇನ್ನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿಯ ಆ ಸಿದ್ಞಾನ ಶಿಷ್ಯ ವೇತನವನ್ನು ಈಗಾಗಲೇ ವಿತರಣೆ ಮಾಡಿ ಸುಮಾರು ಒಂದು ನೂರ ನೂರ ಐವತ್ತಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಇವತ್ತು ಎಜುಕೇಷನ್ ಮುಗಿಸಿ ಬೇರೆ ಬೇರೆ ಉದ್ಯೋಗಗಳಲ್ಲಿ ಇವತ್ತು ತೊಡಗಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರೆ ಈಗಾಗಲೇ ಈ ವರ್ಷದಲ್ಲಿ ನಾವು ಸುಮಾರು ಅರವತ್ತೆರಡು ವಿದ್ಯಾರ್ಥಿಗಳಿಗೆ ಕಲಸಕ್ ಕೊಡುವಂತ ರಾಜ್ಯಾದ್ಯಂತ ಸುಮಾರು ಒಂದು ಲಕ್ಷದ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಸುಮಾರು ನೂರ ಇಪ್ಪತ್ತು ಕೋಟಿ ರೂಪಾಯಿಯ ವಿಜ್ಞಾನಿ ಶಿಷ್ಯ ವೇತನ ಕಾರ್ಯಕ್ರಮವನ್ನು ಈ ವರ್ಷದಲ್ಲಿ ನಾವು ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅದೇ ರೀತಿ ಕಳೆದ ಹದಿಮೂರು ವರ್ಷಗಳಿಂದ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಅವರ ದಿನನಿತ್ಯದ ಚರ್ಚೆಗೋಸ್ಕರ ಅವತ್ತು ಅವರ ಎಜುಕೇಶನ್ ಪೂರಕವಾಗಿ ಇವತ್ತು ತಿಂಗಳಿಗೆ ಒಂದು ಸಾವಿರ ರೂಪಾಯಿಯಾಗಿ ಅವರು ಐದು ವರ್ಷ ಎಜುಕೇಶನ್ ಮಾಡಿದ್ರೆ ಐದು ವರ್ಷಕ್ಕೆ ಸುಮಾರು ಅರವತ್ತು ಸಾವಿರ ಲೆಕ್ಕದ ಸ್ಕಾಲರ್ಶಿಪ್ ಅನ್ನು ನಾವು ಕೊಡುವಂತ ಕೆಲಸವನ್ನು ಧರ್ಮಪೂಜಿಯ ಕಾವಂದರ ಒಂದು ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ ಸುಮಾರು ಜನ ವಿದ್ಯಾರ್ಥಿಗಳು ಇವತ್ತು ಎಜುಕೇಶನ್ ಕೊಡ್ಕೊಂಡು ಅವರ ಯಶಸ್ವಿ ಜೀವನ ಅದಲ್ಲದೆ ಶಿಕ್ಷಣಕ್ಕೆ ಬೇಕಾಗಿತ್ತು ಸಾವಿರದ ಐವತ್ತು ಟೀಚರ್ಸ್ಗಳನ್ನು ನಾವು ರಾಜ್ಯಂತ ಒದಗಿಸಿಕೊಳ್ಳುವಂತ ಕೆಲಸಗಳಾಗಿದೆ ಶಾಲೆಗಳಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಆಟದ ಮೈದಾನಗಳು ಶೌಚಾಲಯ ರಚನೆ ಕಟ್ಟಡ ರಚನೆ ಹಾಗೂ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನಗಳ ಅಭಿವೃದ್ಧಿ ಅದೇ ರೀತಿ ಅಹ್ ಆಲುಸ್ಮಾದಕರ ಡೈರಿಗಳಿಗೆ ಸಹಕಾರ ಆಗಿರ್ಬೋದು ಶುದ್ಧ ಕುಡಿಯುವ ನೀರಿನ ಕಾರ್ಯಕ್ರಮ ಆಗಿರ್ಬೋದು ಕೆರೆಗಳ ಅಭಿವೃದ್ಧಿ ಪೂರಕವಾದ ಕಾರ್ಯಕ್ರಮಗಳನ್ನು ಈ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಾವು ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಖಾಂತರ ಅನುಷ್ಠಾನ ಮಾಡ್ತಾ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸ್ವಸಹಾಯ ಸಂಘದ ಸದಸ್ಯರಿಗೆ ವಿವಿಧ ಬ್ಯಾಂಕಿನ ಮುಖಾಂತರ ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಬ್ಯಾಂಕ್ ಆಫ್ ಬರಡದ ಮುಖಾಂತರ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಕೂಡ ಮಾಡಿ ಅವರ ಆರ್ಥಿಕ ಸುಧಾರಣೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಧಾರ್ಮಿಕ ಸುಧಾರಣೆಗೆ ಯೋಜನೆ ಮುಂಡಿಣಿಯನ್ನು ಕರೆಯುವಂತ ಕೆಲಸವನ್ನು ಮಾಡಿದೆ ಈಗಾಗಲೇ ಈ ಪ್ರದೇಶದಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಮಿಕ್ಕಿ ಸಹಾಯ ಸಂಘದ ಸದಸ್ಯರು ಸೇರ್ಪಡೆ ಮಾಡಿ ಅವರ ದಿನನಿತ್ಯದ ವಿಚಾರಗಳನ್ನು ವಿಮರ್ಶೆ ಮಾಡಿ ಅವರಿಗೆ ಕ್ಷೇತ್ರದಿಂದ ಏನೆಲ್ಲ ಸಹಾಯಧನ ಮಾಡಬಹುದು ಮತ್ತೆ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲಿಕ್ಕೆ ಆಗುತ್ತೆ ಅದೆಲ್ಲವೂ ಕೂಡ ಖಂಡಿತ ನಾವು ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ ಈ ಕಾರ್ಯಕ್ರಮ ಸುದ್ದಿ ನಿಧಿ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ವಿಶೇಷವಾಗಿ ನಾನು ಅಭಿನಂದ ಸಲ್ಲಿಸ್ತಾ ಪೂಜೆಗೆ ಮತ್ತು ಅಹ್ ಹೇಮಾತ್ ಅವರ ಆಶೀರ್ವಾದ ಸಂದರ್ಭ ಬೆಳಕು ಕಷ್ಟ ನಾನು ನನ್ನ ಹೆಸರು ಅಂತ ಹೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ನಿರ್ದೇಶಕರಾಗಿರ್ತಕ್ಕಂಥ